ಅಬ್ಬಬ್ಬಬ್ಬಬ್ಬಬ್ಬ, belludi kali ಮರಿ ನೋಡ್ರಿ ಅಣ್ಣ. ಈ ಮರಿ ಬಗ್ಗೆ ಹೇಳಬೇಕಂದ್ರೆ ಹೇಳಕ್ ಒಂದು ಎರಡು ಮಾತಿಲ್ಲ ನಾ. ತುಂಬಾ ಹೆಸರು ಮಾಡಿದಂತ ಮರಿ ಅಣ್ಣ ಇದು. ಈ ಮರಿ ಬಗ್ಗೆ ಹೇಳ್ಬೇಕಾದ್ರೆ ಒಂದ್ ಕಡೆ ಹೆಮ್ಮೆ ಆಗತ್ತನ, ಇನ್ನೊಂದ್ ಕಡೆ ದುಃಖ ಆಗತ್ತ. ಹೆಮ್ಮೆ ಯಾಕಪ್ಪ ಅಂದ್ರೆ ಇದ್ರ ಮಾಡಿದ ಸಾಧನೆ ಬಗ್ಗೆ ಹೇಳ್ಕೊಳಕ ಹೆಮ್ಮೆ ಆಗತ್ತೆ ಅಣ್ಣ. ಹಂಗೆ ದುಃಖ ಯಾಕಪ್ಪ ಅಂದ್ರೆ ಇದು ಇವಾಗ ನಮ್ಮ ಜೊತೆ ಇಲ್ಲ ಅಂತೇಳಿ ಹೇಳ್ಕೊಳಕ್ಕೆ ದುಃಖವಾಗತ್ತೆ ಅಣ್ಣ. ಅಣ್ಣ, ಈ ಮರಿ ಯಾವ ಊರ್ದು, ಎಲ್ಲಿತ್ತು, ಎಷ್ಟೆಷ್ಟು ಕಣ ಮಾಡ್ತಿ, ಎಷ್ಟು ಹಣವನ್ನ ಗಳಿಸಿದೆ, ಹಾಗಿದ್ರೆ ಮಾರಾಕ್ ಯಾರಂತೇಳಿ ಸಂಪೂರ್ಣ ಮಾಹಿತಿ ಒಂದ ವಿಡಿಯೋದಾಗ, ಚಿಕ್ಕ ವಿಡಿಯೋ ಆದ್ರೂ ಚೊಕ್ಕ ವಿಡಿಯೋ ಹೇಳ್ಕೊಡ್ತೀರಣ್ಣ. ಹಂಗೆ ಈ ಇದರ ಅಭಿಮಾನಿಗಳು ಯಾವ್ಯಾವ ಊರಾಗ ಕೂತ್ ನೋಡಾಕ್ತಾರ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸ್ರಿ. ಹಂಗೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಡೋಣ ಅಣ್ಣ. ಈ ಮರಿ ಬಂದ್ಬಿಟ್ಟು ದಾವಣಗೆರೆ ಜಿಲ್ಲಾ ಹರಿಹರ ತಾಲೂಕು ಬೆಳ್ಳೂಡಿ ಮರಿ ರೀ. ಇದ್ರ ಓನರು ರಘು ಅಣ್ಣ ಬೆಳ್ಳೂಡಿ ಅಂತ ಹೇಳ್ರಿ ಅಣ್ಣ. ಇದನ್ನ ಅವ್ರ ಹಾಲಲ್ಲಿಂದ ಎಂಟಲ್ವರೆಗೂ ಸ್ವಂತ ಮಗನಂತೆ ಅವ್ರ ಮನೆಯಲ್ಲೇ ಸಾಕಿದಾರ ನೋಡ್ರಿ ಮರಿದು. ಈ ಮರಿ ಕೊಣ್ಣೂರು ಕಣದಲ್ಲಿ ದೊಡ್ಡ ಕಣ ಆದಂತ, ಕರ್ನಾಟಕ ದೊಡ್ಡ ಕಣ ಆದಂತ ಕೊಣ್ಣೂರು ಕಣದಲ್ಲಿ ಸತತವಾಗಿ 3 ಬಾರಿ ಪ್ರಥಮ ಬಹುಮಾನ, 3 ಸರ್ತಿ ಕೊಣ್ಣೂರು ಕಣ ಐತೆ ಫಸ್ಟ್ ಆಗೈತ್ರಿ, ಪ್ರಥಮವಾಗೈತ್ರಿ. ಹಂಗಾರೆ ಅಣ್ಣ ಇದು 20 ಲಕ್ಷಕ್ಕಿಂತಲೂ ಹೆಚ್ಚು ಹಣದ ಕಣಗಳನ್ನ ಇದು ಮಾಡೈತ್ರಿ ಅಣ್ಣ. 1 ಲಕ್ಷದ ಕಣ, 2 ಲಕ್ಷದ ಕಣ, 1.5 ಲಕ್ಷ ಕಣ, 50,000 ಕಣ, ಹಿಂಗೆ ಹಲವಾರು 20-25 ಕಣ ಅಣ್ಣ ಇದು ನಂಬರ್ ಮಾಡೈತನ ಸತತವಾಗಿ ಸೋಲಿಲ್ಲಾರ್ದೆ. ಹಾಗೆ ಅಣ್ಣ ಇದು ಜನಮೆಚ್ಚಿದ ನಾಯಕ ಅಂತ ಹೆಸರು ಪಡೆದೈತ್ರಿ. ಹೊನ್ನಾಳಿ ಕೇಸರಿ ಪಟ್ಟ ಪಡೆದೈತ್ರಿ ನಮ್ಮ ಮರಿದು. ಹಿಂಗೆ ಹಲವಾರು ಬಿರುದುಗಳನ್ನ ಪಡೆದೈತ್ರಿ ಮರಿದು. ಇದಕ್ಕೆ ಅಭಿಮಾನಿಗಳು ಇಡೀ ಕರ್ನಾಟಕದ ತುಂಬಾ ಅಭಿಮಾನಿಗಳಿದಾರ್ರಿ. ಹಂಗೆ ಈ ಮರಿ ಇಡೀ ಕರ್ನಾಟಕದ ಎಲ್ಲಾ ಭಾಗದಲ್ಲೂ ಕೂಡ ಕಣ ಮಾಡೈತ್ ನೋಡೋಣ. ಇದು ದಾವಣಗೆರೆ ಮರಿ ಅಂತೇಳಿ ದಾವಣಗೆರೆ ಭಾಗದಾಗ ಅಷ್ಟೇ ಕಣ ಮಾಡಿಲ್ರಿ, ಕರ್ನಾಟಕದಾಗ ಎಲ್ಲಾ ಭಾಗದಲ್ಲೂ ಕೂಡ ಕಣ ಮಾಡಿದಂತ ಮರಿ ಇದಾಗೈತ್ರಿ ಅಣ್ಣ. ಇದ್ರ ಬಗ್ಗೆ ಹೇಳ್ಕೊಳಕ್ ತುಂಬಾ ತುಂಬಾ ಅಂದ್ರೆ ತುಂಬಾ ಹೆಮ್ಮೆ ಆಗತ್ತೆ ಅಣ್ಣ. ಆದ್ರೆ ಏನ್ ಮಾಡಿದ್ರಿ ಅಣ್ಣ, ವಿಧಿ ಕೈವಾಡ, ಈ ಮರಿ ಇವಾಗ ಇಲ್ಲ ಅಣ್ಣ. ಇವಾಗ ಮರಿ ನಮ್ಮನ್ನ ಬಿಟ್ಟಾಗಲಿ ಸುಮಾರು 10 ತಿಂಗಳಾಗಿತ್ತು ನೋಡ್ರಣ. ಇದೀಗ ಅಭಿಮಾನಿಗಳ ಒಡೆಯ ಅಂತೆ ಅನ್ಸ್ಕೊಂಡಂತಕ್ಕಂತ ಈ ಮರಿಯನ ಯಾವುದೇ ಕಣಕ್ ಹೋದ್ರು ಅಭಿಮಾನಿಗಳು ತುಂಬಾ ಅಂದ್ರೆ ತುಂಬಾ ಅಭಿಮಾನಿಗಳಿದ್ರು ಅಣ್ಣ. ಎಲ್ಲೇ ಕಣಕ್ ಹೋದ್ರು ಅಣ್ಣ, ಕಣದಾಗ ಉಯ್ ಅಂತೇಳಿ ಕಿಶಿಂದ ಜನ ಜಾತ್ರೆ ಆಕಿತ್ ನೋಡ್ರಣ್ಣ. ಈ ಮರಿ ಕಾಲಿಟ್ರ ಸಾಕ್ರಣ ಆ ಕಣ ಜನ ಜಾತ್ರೆ ಅಣ್ಣ. ಕಮಿಟಿ ಅವ್ರಿಗೆ ಆ ಜನನ ಕಂಟ್ರೋಲ್ ಮಾಡಕ್ ಹಾಕಿದ್ರಣ್ಣ. ಅಷ್ಟು ಜನ ಕುಡ್ದಿತ್ತನ ಈ ಮರಿ ಕಣಕ್ ಹೋದ್ರ. ಹಂಗಾಗಿ ತುಂಬಾ ಹೆಸರು ಮಾಡಿತನ ಇದು. ಮರಿ ತೀರ್ಕೊಂಡಾಗ ಎಲ್ಲಾರು ಇಡೀ ಕರ್ನಾಟಕನೇ ದುಃಖ ಒಳಗಾಗೈತನ. ಅಟ್ಟ ಪ್ರೀತಿ ಗಳಿಸಿತನ ಮರಿ ಇದು. ಇಷ್ಟು ಹೇಳಕ್ ಇಷ್ಟಪಡ್ತಾನ. ಇನ್ನು ನಿಮಗೆ ಹೆಚ್ಚಿನ ಬೇರೆ ಮರಿ ಮಾಹಿತಿ ಬೇಕಾಗಿದ್ರೆ ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಲೈಕ್ ಮಾಡೋಣ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಶೇರ್ ಮಾಡೋಣ, ಆದಷ್ಟು ಗ್ರೂಪ್ಗಳಿಗೆ ಶೇರ್ ಮಾಡ್ರಿ ಅಣ್ಣ.